SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಸಹಕಾರ ಸಂಘಗಳು ಉಳಿಯಬೇಕಾದರೆ ರೈತರು ಬಹಳ ಪ್ರಮುಖ ಪಾತ್ರ ವಹಿಸುತ್ತಾರೆ. ಸಹಕಾರ ಸಂಘಗಳ ಬೆನ್ನೆಲುಬು ರೈತರು. ರೈತರು ಗುಣಮಟ್ಟದ ಹಾಲನ್ನು ರೈತರು ಸರಬರಾಜು ಮಾಡಿದರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅಭಿವೃದ್ಧಿ ಹೊಂದಲು ಸಾಧ್ಯ. ರಾಸುಗಳಲ್ಲಿ ಗುಣಮಟ್ಟದ ಹಾಲು ಉತ್ಪಾದನೆ ಆಗಲು ರಾಸುಗಳಿಗೆ ಬೂಸ ಕಡಿಮೆ ನೀಡಿ ಫೀಡ್ ಹಾಗೂ ಚಕ್ಕೆಯನ್ನು ಬಳಸಿ ಇದರಿಂದ ರೈತರಿಗೂ ಹೆಚ್ಚಿನ ಅನುಕೂಲವಾಗುತ್ತದೆ ಎಂದು ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ರಾಮಚಂದ್ರಾಚಾರಿ ತಿಳಿಸಿದರು.
ಬೂಸ ಬಳಸೋದನ್ನು ಕಡಿಮೆ ಮಾಡಿ. ಸಂಘದಲ್ಲಿ ಈಗ ಹದಿನೈದು ದಿವಸಗಳ ಕಾಲಾವಕಾಶಕ್ಕೆ ಚಕ್ಕೆ ಬರ್ತಾ ಇದ್ದೀವಿ. ಚಕ್ಕೆ ಉಪಯೋಗಿಸಿ, ಬೂಸ ಕಡಿಮೆ ಮಾಡಿ. ಎರಡು ದಿವಸ ಬೂಸ ಇಲ್ಲ ಅಂದರೆ ಬೂಸ ಇಲ್ಲ, ಬೂಸ ಇಲ್ಲ, ಬೂಸ ಇಲ್ಲ ಅಂತೀರಿ. ಬೂಸ ಹಾಕಿದ್ರೆ ಹಸುವು ಅದರ ಅದರ ಗುಣಮಟ್ಟನ ಕಳ್ಕೊಳ್ತದೆ ಬಿಟ್ಟರೆ ಏನು ಪ್ರಯೋಜನ ಇಲ್ಲ. ಫೀಡ್ ಬಳಸ್ರಿ, ಚಕ್ಕೆ ಬಳಸ್ರಿ. ಯಾಕಂದರೆ ಸಂಘದ ಬೆನ್ನೆಲುಬೇ ರೈತರು. ನೀವೆಲ್ಲ ಇದ್ದರೆ ಸಂಘ ಇರ್ತದೆ. ಇಷ್ಟು ಮಾತುಗಳನ್ನು ಮಾತಾಡೋಕ್ಕೆ ತಮಗೆ ಅವಕಾಶ ಮಾಡಿಕೊಟ್ರಂತ ತಮಗೆ.
ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಸಂಘದ ಆವರಣದಲ್ಲಿ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷರಾದ ಎಂಎನ್ ರಾಮಚಂದ್ರಾಚಾರ್ಯ ಅವರು ವಹಿಸಿ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು. ಕಾರ್ಯಕ್ರಮವನ್ನು ಗಣ್ಯರಿಂದ ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಲಾಯಿತು. ವಿಸ್ತರಣಾಧಿಕಾರಿ ವಿ ಶ್ರೀನಿವಾಸ್ ವರದಿ ಮಂಡಿಸಿದರು. ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘವು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹದಿನಾಲ್ಕು ಲಕ್ಷ ಒಂಬತ್ತು ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿಗಳ ನಿವ್ವಳ ಲಾಭ ಗಳಿಸಿದ್ದು, ಉತ್ಪಾದಕರಿಗೆ ಲಾಭಾಂಶದಲ್ಲಿ ಶೇಕಡ ಒಂದು ಪಾಯಿಂಟ್ ಆರು ಆರರಂತೆ ಸುಮಾರು ಆರು ಲಕ್ಷ ಎರಡು ಸಾವಿರದ ಐನೂರ ಐವತ್ತೆಂಟು ರೂಪಾಯಿಗಳು ಬೋನಸ್ ನೀಡಲಾಗುವುದು ಎಂದು ತಿಳಿಸಿದರು.
ಸಹಕಾರ ಕಾನೂನು ಮತ್ತು ನಿಯಮದಂತೆ ಆಪದ್ಧನ ನಿಧಿಗೆ ಏನಿವತ್ತು ನಿಮ್ಮ ಸಂಘ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಿವ್ವಳ ಲಾಭ ಗಳಿಸಿರ್ತಕ್ಕಂಥದ್ದು ಹದಿನಾಲ್ಕು ಲಕ್ಷ ಒಂಬತ್ತು ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿ ಮೂವತ್ತೆಂಟು ಪೈಸೆ ನಿವ್ವಳ ಲಾಭ ಗಳಿಸಿದೆ. ಈ ಲಾಭನ ವಿಲೇವಾರಿ ಈ ರೀತಿ ಸಹಕಾರ ಕಾನೂನಿನಂತೆ ಹಂಚಿಕೆ ಮಾಡಲ ಮಾಡಬೇಕಾಗ್ತದೆ. ಆಪದ್ಧನ ನಿಧಿಗೆ ಇಪ್ಪತ್ತೈದು ಪರ್ಸೆಂಟ್ ಅಂತೆ ಮೂರು ಲಕ್ಷ ಐವತ್ತೆರಡು ಸಾವಿರದ ನಾನ್ನೂರ ಐವತ್ತೆಂಟು ರೂಪಾಯಿ ಎಂಬತ್ನಾಲ್ಕು ಪೈಸೆ. ಸಹಕಾರ ಶಿಕ್ಷಣ ನಿಧಿಗೆ ಒಂದು ಪಾಯಿಂಟ್ ಐದು ಪರ್ಸೆಂಟ್ ಅಂತೆ ಇಪ್ಪತ್ತೊಂದು ಸಾವಿರದ ನೂರ ನಲವತ್ತೇಳು ರೂಪಾಯಿ ಐವತ್ತ್ಮೂರು ಪೈಸೆ. ಶೇರ್ ಡಿವಿಡೆಂಟ್ ಹತ್ತು ಪರ್ಸೆಂಟ್ ಅಂತೆ ಸಂದಾಯವಾದ ಷೇರು ಮೊತ್ತಕ್ಕೆ, ಇದು ತಾವು ಏನು ಶೇರ್ ಕಟ್ಟಿದ್ದೀರೋ ಆ ಮೊತ್ತಕ್ಕೆ ಹತ್ತು ಪರ್ಸೆಂಟ್ ಅಂತೆ ಆರು ಸಾವಿರದ ಇನ್ನೂರ ಹದಿನೈದು ರೂಪಾಯಿ. ಹಾಗೆ ಕಟ್ಟಡ ನಿಧಿಗೆ ಹತ್ತು ಪರ್ಸೆಂಟ್ ಅಂತೆ ಒಂದು ಲಕ್ಷದ ಮೂರು ಸಾವಿರದ ಒಂದು ರೂಪಾಯಿ ನಲವತ್ತು ಪೈಸೆ. ಈ ನಾಲ್ಕು ಖಾತೆಗಳ ಜಾತ ಉಳಿಕೆ ಆಗಿರ್ತಕ್ಕಂಥದ್ದು ಒಂಬತ್ತು ಲಕ್ಷ ಇಪ್ಪತ್ತೇಳು ಸಾವಿರದ ಹನ್ನೆರಡು ರೂಪಾಯಿ ಅರವತ್ತೊಂದು ಪೈಸೆ. ಇದರಲ್ಲಿ ಉತ್ಪಾದಕರಿಗೆ ಅರವತ್ತೈದು ಪರ್ಸೆಂಟ್ ಬೋನಸ್ ಕೊಡಬೇಕಾಗ್ತದೆ. ಅದು ಆರು ಲಕ್ಷದ ಎರಡು ಸಾವಿರದ ಐನೂರ ಐವತ್ತೆಂಟು ರೂಪಾಯಿ ಇಪ್ಪತ್ತು ಪೈಸೆ. ಸಿಬ್ಬಂದಿ ಬೋನಸ್ ಹತ್ತು ಪರ್ಸೆಂಟ್ ಅಂತೆ ತೆಗೆದಿಡಬೇಕಾಗ್ತದೆ. ಹಾಗೆ ತೊಂಬತ್ತೆರಡು ಸಾವಿರದ ಏಳ್ನೂರ ಒಂದು ರೂಪಾಯಿ ಇಪ್ಪತ್ತಾರು ಪೈಸೆ. ದಾನ ಧರ್ಮದ ನಿಧಿಗೆ ಹತ್ತು ಪರ್ಸೆಂಟ್ ಅಂತೆ ತೊಂಬತ್ತೆರಡು ಸಾವಿರದ ಏಳ್ನೂರ ಒಂದು ರೂಪಾಯಿ ಇಪ್ಪತ್ತಾರು ಪೈಸೆ. ರಾಸುಗಳ ಅಭಿವೃದ್ಧಿ ನಿಧಿ, ಸಹಕಾರ ಅಭಿವೃದ್ಧಿ ನಿಧಿ, ಸಿಬ್ಬಂದಿ ಸದಸ್ಯರ ವಿಮಾ ನಿಧಿ ಈ ಮೂರು ಖಾತೆಗಳಿಗೆ ತಲಾ ಐದು ಪರ್ಸೆಂಟ್ ಅಂತೆ ನಲವತ್ತಾರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಅರವತ್ತ್ಮೂರು ಪೈಸೆ ಅಂತೆ. ಏನು ಹಾಲು ಖರೀದಿಯಾಗಿದೆ, ಖರೀದಿ ಮೊತ್ತಕ್ಕೆ ಉತ್ಪಾದಕರ ಬೋನಸ್ ವಿಲೇವಾರಿ ಆಗಿರ್ತಕ್ಕಂಥದ್ದು ಭಾಗ ಮಾಡಿದಾಗ ಒಂದು ರೂಪಾಯಿ ಅರವತ್ತಾರು ಪೈಸೆ ಈ ವರ್ಷ ನಿಮಗೆ ನೂರು ರೂಪಾಯಿಗೆ ಬೋನಸ್ ಸಿಗ್ತದೆ.
ಎಷ್ಟು? ಒಂದು ರೂಪಾಯಿ ಅರವತ್ತಾರು.
ಹ್ಞೂ ಸರ್, ಅಷ್ಟೇ ಸರ್. ಇದು ಈ ವರ್ಷ ತುಂಬ ಖರ್ಚುಗಳು ಜಾಸ್ತಿ ಆಯಿತು. ಅಂದರೆ ಹಿಂದಿನ ಸಹಕಾರ ವರ್ಷಕ್ಕಿಂತ ಚುನಾವಣೆ ಮತ್ತು ಕಟ್ಟಡ ಉದ್ಘಾಟನೆ ಹಾಗೂ ಕಟ್ಟಡದ ರಿಪೇರಿ ಇದು ಕೆಲಸಗಳು ನಡೀತಾ ಇದ್ದಿದ್ದರಿಂದ ಇತರೆ ಖರ್ಚುಗಳು ಜಾಸ್ತಿ ಒಳಗಾಯಿತು
ಬಂಗಾರ ಎಲೆಕ್ಷನ್ಗಳು ಕೆಲ್ಸಗಳು ನಡೀತಾ ಇತ್ತಲ್ಲ. ಎಲೆಕ್ಷನ್ ಇಯರ್ ಅದೇ ಒಂದು ಲಕ್ಷ ಚಿಲ್ಲರೆ ಆಗತ್ತೆ.
ಅಟ್ಲೀಸ್ಟ್ ಕನಿಷ್ಠ ಎರಡು ಎರಡು ಎಂಬತ್ತು, ಎರಡೂವರೆ ಸಿಕ್ಕಿದ್ರೆ
ಸರ್. ಈ ಪ್ರತಿ ವರ್ಷ ಇಲ್ಲಿ ಮೂರು ರೂಪಾಯಿ ಆರು ಪೈಸೆವರೆಗೂ ಇತ್ತು ಹಿಂದೆ.
ಹಾಂ.
ಏನಾಯಿತು, ಕಟ್ಟಡ ಕಟ್ಟಿದಾಗ ಕಟ್ಟಡಕ್ಕೆ ಬಂಡವಾಳ ಜಾಸ್ತಿ ಆಗಿದಾಗ ಕಟ್ಟಡ ಸೌಕರ್ಯ ಜಾಸ್ತಿ ಹೋಗ್ತದೆ. ಈಗ ಇನ್ನು ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಆದಾಯದಲ್ಲಿ ಈಗ ಈಗಾಗಲೇ ಇಲ್ಲಿ ತೊಂಬತ್ತು ಲಕ್ಷ ರೂಪಾಯಿ ಕಟ್ಟಡ ಇರೋದ್ರಿಂದ ಕನಿಷ್ಠ ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿ ಸೌಕರ್ಯ ತೆಗಿಬೇಕಾಗ್ತದೆ ಪ್ರತಿ ವರ್ಷ. ಅದರಿಂದ ಅದರಲ್ಲೂ ಸಹಕಾರ ಸಂಘದಲ್ಲಿ ಇವರು ಕಡಿಮೆ ತೆಗೆದಿದ್ದಾರೆ, ಎರಡು ಲಕ್ಷ ಚಿಲ್ಲರೆ ತೆಗೆದಿದ್ದಾರೆ ಸರ್. ಅದು ಹೆಚ್ಚುವರಿಯಾಗಿ ಹೊರೆ ಆಯ್ತು ಇವತ್ತು. ಈ ಇದನ್ನು ಹೊರತುಪಡಿಸಿದ್ರೆ ಕಾಮನ್ ಆಗೇ ಇದೆ. ಆದಾಯ ಏನಿದೆ ಹಿಂದಿನಿಂದ ಇರ್ತಕ್ಕಂಥ ವ್ಯಾಪಾರ ಲಾಭ ಒಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಇದೆ. ನಿವ್ವಳ ಲಾಭದಲ್ಲಿ ಕಡಿಮೆ ಆಗಿದೆ.
ಗ್ರಾಮದ ಹಿರಿಯ ಮುಖಂಡ ಬಿ ಬೈರೇಗೌಡ ಮಾತನಾಡಿ, ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘವು ಉತ್ತಮ ರೀತಿಯಲ್ಲಿ ಬೆಳವಣಿಗೆಯಾಗುತ್ತಿದ್ದು, ಮುಂದಿನ ದಿನಗಳಲ್ಲಿಯೂ ಇದೇ ರೀತಿ ಬೆಳವಣಿಗೆಯಾಗಬೇಕೆಂದು ಆಶಿಸಿದರು.
ನಡ್ಕೊಂಡು ಹೋಗ್ತಾ ಇದೆ, ಏನು ತೊಂದರೆ ಇಲ್ಲ, ಲಾಭದಲ್ಲೇ ಇದೆ. ಮುಂದೆನೂ ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ಬೇಕು ಅಂತ ನನ್ನ ಪ್ರಾರ್ಥನೆ.
ಕೋಚಿಮುಲ್ ಮಾಜಿ ನಿರ್ದೇಶಕ ಬಂಕ್ ಮುನಿಯಪ್ಪ ಮಾತನಾಡಿ, ಕೋಲಾರ, ಚಿಕ್ಕಬಳ್ಳಾಪುರ ಅವಳಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಹಾಲು ಸರಬರಾಜು ಮಾಡುವ ಗುಣಮಟ್ಟದ ಹಾಲು ಪೂರೈಸುವ ಸಂಘ ಎಂದರೆ ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಎಂದು ತಿಳಿಸಿದರು.
ಸಹ ಒಂದೇ ಸ್ಥಾನ ಮಾಡ್ತಾ ಇದ್ವಿ. ಅಲ್ಲಿ ಬಂದಾಗ ಫಸ್ಟ್ ಎತ್ಕೊಂತ ಇದ್ದಿದ್ದು ಮಳಮಾಚಿ sidlaghatta taluk ಅಂದ್ರೆ ನಮಗೊಂದು ಎದೆ ತಟ್ಕೊಂತ ಇದ್ವಿ, ಏ ನೋಡಪ್ಪ ನಮ್ಮ ತಾಲೂಕು ಅಂತ. ಈ ತರ ಮುಂದೆ ಸಹ ಇದಕ್ಕೆ ತಾವೆಲ್ಲರೂ ಆಡಳಿತ ಮಂಡಳಿ ಯುವಕರು ಇದ್ದೀರಿ, ಅದನ್ನ ಮುಂದೆ ಇದೇ ಹಾದಿಯಲ್ಲಿ ನಡ್ಕೊಂಡೋಗಿ ಒಂದೇ ಸ್ಥಾನ ತರಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ, ಮತ್ತೊಂದು ಏನು ಇಪ್ಪತ್ತೆಂಟು ಲಕ್ಷ ರೂಪಾಯಿಗಳ ವ್ಯವಹಾರ ಬ- ಬಂದಿದೆ. ಅದರಲ್ಲಿ ಖರ್ಚುಗಳೆಲ್ಲ ಹೋಗಿ ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿ ಲಾಭಾಂಶ ಬಂದಿದೆ. ನಿಜವಾಗಿ ಇದಕ್ಕೆಲ್ಲ ನಾವು ಶ್ಲಾಘನೆ ಹೇಳ್ಬೇಕಾಗ್ತದೆ ನಿಮಗೆ. ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ಬೇಕು. ಈಗೇನು ಮುನೇಗೌಡರು ಹೇಳಿದ್ರು, ಹಿಂದೆ ಬಹಳ ಲೋಕಲ್ ಸೇಲ್ಸಲ್ಲಿ ಬಹಳ ಕಮ್ಮಿ ಬಂದಿತ್ತು, ಸುಮಾರು ಮೂರು ಲಕ್ಷ ಡಿಫರೆನ್ಸ್ ಬರ್ತದೆ. ಇದನ್ನು ಇವತ್ತು ಉಳಿಸ್ಕೊಟ್ಟಿದ್ದಾರೆ ಈಗ ಆಡಳಿತ ಮಂಡಳಿಯವರು. ಏನು ನೀವೆಲ್ಲ ಇದ್ದೀರಿ, ನೀವೆಲ್ಲ ಸೇರಿಕೊಂಡು ಏನು ಹೆಚ್ಚಿಗೆ ಲಾಭಾಂಶ ಬರಂಗೆ ಮಾಡ್ತಾ ಇದ್ದೀರಿ. ಇದು ಮುಂದೆ ಇದೇ ಥರ ನಡ್ಕೊಂಡು ಹೋಗ್ಬೇಕು. ಈ ಸಹಕಾರ ಸಂಘಗಳಲ್ಲಿ ರಾಜಕಾರಣ ಇರಲಿ, ಎಲೆಕ್ಷನ್ ಬಂದಾಗ ರಾಜಕಾರಣ ಮಾಡಿಕೊಳ್ಳೋಣ, ಸಹಕಾರ ಸಂಘದಲ್ಲಿ ಬಂದಾಗ ಎಲ್ಲ ಒಂದೇ, ಎಲ್ಲ ಸಹಕಾರಿಗಳು. ಆ ಥರ ಇದ್ರೇ ಒಂದು ಸಹಕಾರ ಸಂಘ ಚೆನ್ನಾಗಿ ನಡೀಬೇಕಾಗಿದ್ರೆ, ಒಳ್ಳೆ ಗುಣಮಟ್ಟದ ಹಾಲು ಕೊಡಬೇಕಾಗಿದ್ರೆ ಇಷ್ಟೆಲ್ಲ. ಯಾಕಂದ್ರೆ ಇಲ್ಲಿ ಸಹಕಾರ ಸಂಘದಲ್ಲಿ ರಾಜಕೀಯ ಬಂತು ಅಂದ್ರೆ ಹೋಯ್ತು, ಸಹಕಾರದ ಮುಳುಗಿತು ಅಂತ.
ಜೆಡಿಎಸ್ ಮುಖಂಡ ತಾದೂರು ರಘು ಮಾತನಾಡಿ, ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿ ಸಿಬ್ಬಂದಿ ಉತ್ತಮ ಸೇವೆ ಸಲ್ಲಿಸಿ ಒಕ್ಕೂಟದಿಂದ ಬರುವಂತಹ ಎಲ್ಲಾ ಸೌಲಭ್ಯಗಳನ್ನು ಹಾಲು ಉತ್ಪಾದಕರಿಗೆ ಒದಗಿಸಿಕೊಡಬೇಕೆಂದು ತಿಳಿಸಿದರು.
ಅವರಿಗೆ ವರ್ಷ ವರ್ಷ ಉತ್ತಮವಾದ ಸೇವೆ ಸಲ್ಲಿಸಬೇಕು. ಅದೇ ರೀತಿ ಉತ್ತಮವಾದ ಬೋನಸ್ ಅವ್ರಿಗೆ ದೊರಕಿಸ್ಕೊಡ್ಬೇಕು. ಅದೇ ರೀತಿ ಏನು ಕೋಚಿಮುಲ್ ನಿಮ್ಮ ನಮ್ಮ ಯೂನಿಯನ್ ಏನೇನು ಸೌಲಭ್ಯಗಳು ಬರ್ತವೆ ಆ ಹಾಲು ಎಲ್ಲ ಉತ್ಪಾದಕರಿಗೆ ಸೇರಕ್ಕೆ ನೀವು ಕ್ರಮ ವಹಿಸಬೇಕು. ಯಾಕಂದ್ರೆ ನಮಗೆ ಜನ ಅಧಿಕಾರ ಕೊಡೋದು ಸುಮ್ಮನೆ ಏನೋ ಒಂದು ಶೋಕಿಗೆ ಇಲ್ಲ ಪರವಾಗಿ ಏನೋ ಒಂದು ನಿರ್ದೇಶಕರು ಅಂತ ನಾವು ಹೇಳೋಣಕ್ಕಲ್ಲ. ನಾವು ಒಂದು ಜನ ನಮ್ಗೊಂದು ಸ್ಥಾನಮಾನ ಕೊಟ್ಟಾಗ ನಾವ್ಯಾರೋ ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ರೆ ಅದ್ರ ಸಾರ್ಥಕತೆ ಅದರಲ್ಲಿ ಕಾಣಿಸ್ಬೇಕು. ಅದೇ ರೀತಿ ಏನು ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿ ಮತ್ತು ಹಾಲು ಉತ್ಪಾದಕ ಸಹಕಾರ ಸಂಘದ ಏನು ಇಷ್ಟೊತ್ತು ನಮ್ಮ ಹಿರಿಯರೆಲ್ಲ ಮಾತಾಡಿದ್ದಾರೆ, ಇನ್ನು ಹೆಚ್ಚಿಗೆ ಏನು ಮಾತಾಡೋದೇನಿಲ್ಲ.
ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯ ಮುಖಂಡರಾದ ಎಂಸಿ ಜಗದೀಶ್, ಯುವ ಮುಖಂಡ ಎಂಜಿ ನವೀನ್ ಕುಮಾರ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ವಿನಯ್ ಕುಮಾರ್, ಸಂಘದ ಉಪಾಧ್ಯಕ್ಷರಾದ ಸವಿತಾ ಕೇಶವಮೂರ್ತಿ, ನಿರ್ದೇಶಕರಾದ M K Rajashekar, B R Satish, B Dyavappa, M C Ashok, M Manohar, Tinakal Srinivas, M S Krishnappa, R Venkatesh, M N Venkategowda, Pramilamma, Venkatalakshmamma, ಸಿಬ್ಬಂದಿ ವರ್ಗದವರಾದ M S Ramakrishnappa, M C Nagaraj, R Nagesh ಸೇರಿದಂತೆ ಹಾಲು ಉತ್ಪಾದಕರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಅಲ್ಲ, ಯಾರು ಹಾಕೋದು?
ಯಾರು ಅವ್ರು ಕೇಳಿ ಅಧ್ಯಕ್ಷರು.
ಅಲ್ಲಪ್ಪ, ಯಾರು ರಾಮಕೃಷ್ಣ?
ಅವ್ರಿಗೆ ಹಾಕಿತ್ತು, ಅದನ್ನ ವಾಪಸ್ ಕರೆದು ನಾವೇ ಕೊಟ್ಟಿದ್ದೀವಿ ವಾಪಸ್. ಬೇಕಂದ್ರೆ ಆ ಥರ ಯಾವುದೇ ಒಂದು ಮೂಟೆನೂ ವ್ಯತ್ಯಾಸ ಇಲ್ಲ.
ನಮ್ಗೆ ಯಾಕೆ ಆ ಥರ ವಿಷಯ ತಿಳಿಸಿಲ್ಲ ನಮ್ಗೆ?
ನಿಮ್ಮದನ್ನ ನಾವು ಗುರುತಿಸೋಷ್ಟ್ರೊಳಗಡೆ ನೀವು ಬಂದ್ರಿ, ಮತ್ತೆ ಹಂಗೆ ನಿಮ್ಗೆ ಅದನ್ನ ನೋಡ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಕೊಟ್ಟಿದ್ದೀವಿ.
ಟೋಟಲ್
ಮನವರಿಕೆ ಆಗಿ ಬಂದು ನಿಮ್ಗೆ ಮನವರಿಕೆ ಆಗಿದೆ ಬಂದು ಕೇಳಿ.
ನಮಗೆ ಕ್ಯಾಶ್ ಬುಕ್
ಸಾವಿರ ಎಂಬತ್ತು ಸಾವಿರ ಎಂಬತ್ತು ಎಂಬತ್ತು ಸಾವಿರ ದುಡ್ಡು ಬರ್ತದೆ.
ಸಾವಿರ ಐವತ್ತು ಸಾವಿರ ಐವತ್ತು ಸಾವಿರ ಡಿಫರೆನ್ಸ್.
ಅಷ್ಟು ಬರ್ತೈತೆ ಈಗ.
ಒಂದು ಲಕ್ಷಕ್ಕೆ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಡಿಫರೆನ್ಸ್.
ಇಪ್ಪತ್ತೈದು ಮೂವತ್ತು ಸಾವಿರ ಮೂವತ್ತು ಸಾವಿರ ಲಾಸ್ಟ್ ಏನೋ ಲೋಕಲ್ ಸೇಲ್ಸ್ ದುಡ್ಡು ಬರ್ತದೆ. ಅಲ್ಲ, ಅದಕ್ಕೆ ಅದಕ್ಕೆ
ನೆಕ್ಸ್ಟ್ ಅವೆಲ್ಲ ಅದೆಲ್ಲ ಯಾರೇ ಬರ್ಲಿ, ಅದ್ರಲ್ಲಿ ಹತ್ತರಲ್ಲಿ ಒಂದು ಪೈಸಾ ಕೂಡ ನಮ್ದು ಇಲ್ಲ ಅಂತಂದ್ರೆ ಯಾಕೆ ಕಂಪ್ನಿಯಲ್ಲಿ ಮಾತಾಡೋದು?
ಕರೆಕ್ಟ್ ಐತೆ.
ಇವತ್ತು ನಾಲ್ಕೂವರೆ ಸಾವಿರ ಬಾಡಿಗೆ ಯಾರನ್ನ ಕೊಡ್ತಾರ? ಯಾರು ಕೊಡ್ತಾರೆ? ಯಾರು ಕೊಡ್ತಾರ? ಇಲ್ಲ, ನಮಗೆ ಕೊಟ್ಬಿಟ್ರೆ ನಾವು ಹತ್ತು ಸಾವಿರ ಕೊಡ್ತೀನಿ ಬಾಡಿಗೆ.
ಅಗ್ರಿಮೆಂಟ್ ಆಗಿತ್ತಲ್ಲ.